ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಒಂದು ವಿಷಯ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು, ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಹಾಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ, ಏನಿದೆ ಇವತ್ತಿನ ವಿಷಯ ನೋಡೋಣ. ನಾನಿವತ್ತು ಬೇಗನೆ ಅಡುಗೆ ಮಾಡೋಣ ಅಂದ್ಕೊಂಡು ಬಟಾಣಿ ಮತ್ತು ಮೂಲಂಗಿ ತಗೊಂಡೆ. ಆ ಮೂಲಂಗಿಯಲ್ಲಿ ಸೊಪ್ಪಿರುತ್ತಲ್ಲ, ಮತ್ತು ಬಟಾಣಿ ಬಿಡಿಸಿದ್ದು ಸಿಪ್ಪೆ, ಅದೆರಡನ್ನು ಹಸುಗೆ ಹಾಕೋಣ ಅಂತ ಬಿಡಿಸ್ಕೊಂಡು ಯೋಚನೆ ಮಾಡ್ಕೊತಾ ಇದ್ದೆ. ಅದೇ ಸಮಯಕ್ಕೆ ಹಸು ಬಂತು ಮನೆ ಹತ್ರನೇ. ನೆನೆದವರ ಮನದಲ್ಲಿ ಅಂತ ಹೇಳ್ತಾರಲ್ವ, ಹಾಗೆಯೇ ಮನಸ್ಸಲ್ಲಿ ನಾನು ನೆನ್ಕೊಳ್ತಾ ಇದ್ದೆ. ಸೊಪ್ಪು ಬಿಡಿಸ್ಬಿಟ್ಟು ಕಾಳನ್ನು ಮತ್ತು ಸಾರಿ ಕಾಳು ಸಿಪ್ಪೆ ಮತ್ತು ಮೂಲಂಗಿ ಎಲೆ ಎರಡನ್ನೂ ತಗೊಂಡೋಗಿ ಹಸು ಇರೋ ಕಡೆ ಹಾಕಿ ಬರೋಣ, ಕಸಿಗೆ ಹಾಕೋದು ಬೇಡ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಮಾಡ್ತಾಯಿದ್ದೆ. ಅದೇ ಟೈಮ್ಗೆ ಹಸು ಬಂತು ಮನೆ ಹತ್ತಿರ. ತಗೊಂಡೋಗಿ ಹಸುಗೆ ಹಾಕ್ತಾ ಇರುವಾಗಲೇ ರೋಡಲ್ಲಿ ಅದೇ ಬಟಾಣಿ ಬಿಡಿಸಿದ್ನಲ್ಲ, ಆ ಸಿಪ್ಪೆ ಮತ್ತು ಮೂಲಂಗಿ ಎಲೆ ಅದನ್ನು ಹಾಕ್ತಾಯಿದ್ದೆ. ಅದೇ ಸಮಯಕ್ಕೆ ನಾಯಿ ಓ ಹಸುಗೇನೋ ಹಾಕ್ತಿದ್ದಾರೆ, ನನಗೂ ಏನಾದರೂ ಹಾಕ್ತಾರಾ ಅಥವಾ ಕೊಡ್ತಾರಾ ಅಂತ ಹೇಳಿ ಅವನು ಓಡ್ ಬಂದ. ಸರಿ, ನಿನಗೂ ಏನಾದರೂ ತೊಗೊಂಬರ್ತೀನಿ, ಇಲ್ಲೇ ಇರೋ ಅಂತ ಹೇಳಿ ಅವನಿಗೆ ಕೆಳಗಡೆ ಇರೋದಕ್ಕೆ ಹೇಳಿಬಿಟ್ಟು ನಾನು ಮೇಲೆ ಬಂದು ಸ್ವಲ್ಪ ಹಾಲು ತೊಗೊಂಬರ್ತೀನಿ. ಓಕೆ, ಅವನಿಗೂ ಏನಾದರೂ ಕೊಡೋಣ, ಪಾಪ ಅವ್ನು ನನ್ನ ನೋಡಿ ಓಡ್ ಬಂದಿದ್ದಾನೆ ಅಂತ ಹೇಳಿ ಅವನಿಗೂ ಹಾಲು ಹಾಕ್ಬಿಟ್ಟು ನಾನು ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡಿರ್ತೀನಿ. ಯಾಕಂದರೆ ಹಸು ತಿಂದ ಮೇಲೆ ಅವನ್ನ ಓಡ್ಸೋಣ, ಸ್ವಲ್ಪ ದೂರ ಓಡಿಸ್ಬಿಡೋಣ ಆ ಕಡೆ, ಇಲ್ಲಾಂದರೆ ಮನೆ ಮುಂದೆ ಪಾಟ್ ಇಟ್ಟಿರ್ತಾರಲ್ವ, ಅದನ್ನೆಲ್ಲ ತಿಂದ್ಬಿಡ್ಬೋದು ಅಂಥೇಳಿ ನಾನು ಅವನ ಜೊತೆ ನಿಂತ್ಕೊಂಡಿರ್ತೀನಿ. ತಿಂದು ಆಗುತ್ತೆ ಅವನು. ತಿಂದಾದಮೇಲೆ ಸ್ವಲ್ಪ ಹಾಗೇ ಹೋಗ್ತಿರ್ತಾನೆ. ಹೋಗೋ ಟೈಮಲ್ಲಿ ಅವನು ಸಗಣಿ ಹಾಕ್ಬಿಡ್ತಾನೆ. ಸಗಣಿ ಹಾಕಿದ ಮೇಲೆ ಅದು ನಾನು ಸ್ವಲ್ಪ ಸಗಣಿನ ತೆಗೆದು ಎದುರುಗಡೆ ಆಂಟಿ ಅವ್ರ ಮನೆ ಪಾಟಲ್ಲಿ ಅವ್ರನ್ನ ಕೇಳಿಬಿಟ್ಟು ಹಾಕ್ತೀನಿ. ಅವ್ರು ಹೇಳಿದ್ರು, ಇಲ್ಲ ನಾನು ಹಾಕ್ಕೊಳ್ತೀನಿ ಬಿಡಮ್ಮ ಅಂತ ಹೇಳ್ತಾರೆ. ಇಲ್ಲ ಪರವಾಗಿಲ್ಲ ನಾನು ಹಾಕ್ತೀನಿ ಅಂತ ಹೇಳಿ ಕ್ಲೀನು ಅದು ಸಗಣಿನ ಕ್ಲೀನ್ ಮಾಡೋಣ ಅಂಥೇಳಿ ಮಾಡ್ತಾ ಇರ್ತೀನಿ ನಾನು. ಮತ್ತು ಎದುರುಗಡೆ ಅಂಕಲ್ಲು ಕೂಡ ನೀರು ಹಾಕಿ ಕ್ಲೀನ್ ಮಾಡ್ತಿರ್ತಾರೆ. ಬಿಡಮ್ಮ ನಾನು ಮಾಡ್ತೀನಿ ಅಂದರು. ಇಲ್ಲ ಪರವಾಗಿಲ್ಲ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದೆ. ಅದೇ ಸಮಯಕ್ಕೆ ಈ ಕಡೆ ರೋಡ್ ಆಂಟಿ ಮತ್ತು ಪಕ್ಕದ ಮನೆ ಸ್ವಲ್ಪ ದೂರದಲ್ಲಿರೋ ಅಕ್ಕ ಅವರಿಬ್ಬರು ಬಂದ್ಬಿಟ್ರು. ಏನಪ್ಪ ಅಂದರೆ, ನೀರು ಹಾಕಿ ತೊಳಿಬೇಡಿ, ನಮ್ಮ ಮನೆ ಕಡೆ ಬರುತ್ತೆ, ನಮ್ಮ ಮನೆ ಕಡೆ ಬರುತ್ತೆ ಅಂದರೆ ಅವ್ರು ಅಂದರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಹಸು ಸಗಣಿ ಮಾಡ್ತಲ್ಲ, ಆ ಸ್ಮೆಲ್ ಅಂತೆ, ಅದಕ್ಕೆ ನಮ್ಮ ಮನೆ ಕಡೆ ನೀರು ಬಂದುಬಿಡುತ್ತೆ, ನಮ್ಮ ಮನೆ ಕಡೆ ನೀರು ಬಂದುಬಿಡುತ್ತೆ ಅಂತ ಹೇಳ್ತಿದ್ದಾರೆ. ನನಗೆ ಒಂದು ಸೆಕೆಂಡು ಏನಪ್ಪ ಇವ್ರು ಹೇಳ್ತಿದ್ದಾರೆ, ಹಸು ಸಗಣಿನ ತಗೊಂಡು ಬಂದು ನಾವು ಹಳ್ಳಿ ಕಡೆ ಒಲೆನ ಸಾರಿಸಿ ರಂಗೋಲಿ ಹಾಕಿ ಪೂಜೆ ಮಾಡಿ ಅಡುಗೆ ಮಾಡ್ತೀವಿ, ಆದರೆ ಇಲ್ಲಿ ನೋಡಿದ್ರೆ ನೀರು ತಳ್ಳಬಾರ್ದು, ತಳ್ಳಬೇಡಿ ವಾಸನೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಂತೆಂಥ ಜನಗಳಿದಾರಪ್ಪ ಅಂತ ನಾನು ಮನಸ್ಸಲ್ಲೇ ನಕ್ಕೊಂಡು ಸರಿ ಅಂತೇಳಿ ಆ ಅಂಕಲ್ಗೆ ಸರಿ ಅಂಕಲ್ ನಾನು ಬರ್ತೀನಿ ಅಂತೇಳಿ ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದು ಬೇಗ ಅಡುಗೆ ಮುಗಿಸಿ, ಅವತ್ತು ಭಾನುವಾರ ಆಗಿತ್ತು. ನಮ್ಮ ಮನೆ ಸ್ವಲ್ಪ ದೂರದಲ್ಲೇ ಒಂದು ಗ್ರೌಂಡ್ ಇದೆ, ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಫಂಕ್ಷನ್ ಥರ ಇಟ್ಟಿದ್ರು. ನಮ್ಮೂರು ಎಮ್ ಎಲ್ ಎ ಹದಿನೈದು ವರ್ಷ ಆಯ್ತಂತೆ ರಾಜಕೀಯಕ್ಕೆ ಬಂದು, ಹಾಗಾಗಿ ಒಂದು ಚಿಕ್ಕದಾಗಿ ಒಂದು ಪಾರ್ಟಿ ಥರ ಇಟ್ಕೊಂಡಿದ್ರು. ಹಾಗಾಗಿ ಆ ಗ್ರೌಂಡಲ್ಲಿ ಫಂಕ್ಷನ್ ಥರ ಇಟ್ಕೊಂಡಿದ್ರು, ಸಾರಿ. ಆ ಗ್ರೌಂಡಲ್ಲಿ ಸ್ಯಾರಿ ಮತ್ತು ಚೂಡಿದಾರ್, ನೈಟಿ, ಕೆಲವೊಂದು ಮಕ್ಕಳಿಗೆ ತಿನ್ನೋದಕ್ಕೆ ತಿಂಡಿ ಆಗಿರ್ಬೋದು, ಐಸ್ ಕ್ರೀಮು, ತುಂಬ ವೆರೈಟೀಸ್ ತುಂಬ ಕಡೆ ಇಟ್ಟಿದ್ರು. ಬಳೆ ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಎಲ್ಲ ಸುತ್ತ ಇಟ್ಟಿದ್ರು. ಮತ್ತು ನಾನು ಅಲ್ಲಿ ಹೋಗಿ ಒಂದು ಮೂರು ಸ್ಯಾರಿ ನನಗೆ ಇಷ್ಟ ಆಯಿತು, ಕಾಟನ್ ಸೀರೆ ಮೂರು ಸೀರೆ ತಗೊಂಡು ನಾನು ಹಾಗೇ ಒಂದು ರೌಂಡ್ ನೋಡೋಣ ಅಂತೇಳಿ ನೋಡ್ಕೊಂಡು ಬರ್ತಾ ಇರೋ ಟೈಮ್ನಲ್ಲಿ ಒಂದು ಕಡೆ ಗೇಮ್ ಇಟ್ಟಿರ್ತಾರೆ. ಮೂರು ಸ್ಟೆಪ್ಪು ಗ್ಲಾಸ್ ಜೋಡಿಸಿರ್ತಾರೆ, ಅದನ್ನು ಒಂದು ಬಾಲ್ ಕೊಡ್ತಾರೆ, ಅದನ್ನು ಬೀಳಿಸ್ಬೇಕು. ಮೂರು ಚಾನ್ಸ್ ಕೊಡ್ತಾರೆ. ಅರವತ್ತು ರೂಪಾಯಿ ಕೊಟ್ಬಿಟ್ಟು ಆಡಿದ್ರೆ ಒಂದು ಗೊಂಬೆ ಕೊಡ್ತಾರೆ, ಬೆಕ್ಕದೋ ನಾಯಿದೋ ಯಾವುದಾದ್ರೂ ಆನೆದೋ ಆ ಥರ ಒಂದು ಗೊಂಬೆ ಕೊಡ್ತಾರೆ. ನೋಡಿ, ಇದೆ ಗ್ಲಾಸ್ ಜೋಡಿಸಿರ್ತಾರೆ, ಮೂರು ಚಾನ್ಸ್ ಕೊಡ್ತಾರೆ, ಅದನ್ನು ಬೀಳಿಸ್ಬೇಕು, ಇಲ್ಲಾಂದರೆ ಕಾಸು ವೇಸ್ಟ್ ಹೋಯ್ತು, ಅವ್ರು ಕೊಡಲ್ಲ ಆಗಿತ್ತು. ನಾನು ಆಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ನನ್ನ ಮಗಳು ಬೇಡ ಮಮ್ಮಿ ಆಗಲ್ಲ, ಕಾಸು ವೇಸ್ಟ್ ಆಗುತ್ತೆ ಅಂತ ಹೇಳಿದ್ಲು. ಸರಿ ಬೇಡ ಅಂದ್ಕೊಂಡು ಬಂದುಬಿಟ್ಟೆ. ಹಾಗೇ ಮುಂದೆ ಬರ್ತಾ ಇದು ನೋಡಿ, ಆಲೂಗೆಡ್ಡೆ ರೌಂಡಾಗಿ ಕಟ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಉಪ್ಪು ಖಾರ ಹುಳಿ ಹಾಕಿ ಒಂದು ಕ್ರೀಮ್ ಥರ ಬರುತ್ತೆ, ಆ ಕ್ರೀಮ್ ಹಾಕಿ ಕೊಡ್ತಾರೆ. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಒಂಥರ ಡಿಫ್ರೆಂಟ್ ಸ್ಮೆಲ್ ಬರ್ತಾ ಇರುತ್ತೆ ತಿನ್ನೋದಕ್ಕೆ. ಓಕೆ, ಅವಳು ಈಸ್ಕೊಂಡು ತಿನ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ಪ್ರೋಗ್ರಾಮ್ ನೋಡಿಕೊಂಡು ಮನೆಗೆ ಬರ್ತೀನಿ. ನಾನು ಹೇಳಬೇಕಾ ಹೇಳಬೇಕು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಹೇಳ್ತಿದ್ನಲ್ಲ ಮಾತು, ಅದೇ ಮಾತು. ಹಸು ಸಗಣಿ ಹಾಕ್ತಲ್ಲ ಈ ಥರ ಜನ ಇದ್ದಾರೆ ಅನ್ನೋ ಮಾತೇ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಹೇಳಿ ಹೇಳಿದ್ದು. ಇವತ್ತಿನ ವ್ಲಾಗ್ ಇಷ್ಟೇ, ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಾರ ಹೊಸ ವೀಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ನನ್ನ ವೀಡಿಯೋಗಳು ನೋಡ್ತಿದ್ದೀರಾ, ಅವರೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. ಟಾಟಾ.